ಮಾನವನು ಪಾಪದ ದೆಸೆಯಿಂದ ದಾಸತ್ವಕ್ಕೊಳಪಟ್ಟಿದ್ದರೂ ಕ್ರಿಸ್ತನ ರಕ್ತದ ಮೂಲಕ ಜಯವನ್ನು ಸ್ವತಂತ್ರಿಸಿಕೊಳ್ಳಲು ಸಾಧ್ಯ. ಒಂದನೇದಾಗಿ, ಕರ್ತನ ಮೇಲೆ ಸ್ಥಿರವಾದ ನಂಬಿಕೆ. ನಿನ್ನನ್ನು ಸೃಷ್ಟಿಸಿದ ದೇವಾದಿದೇವನ ಪರಾಕ್ರಮ ಎಂಥದು, ಆತನ ಮಹಿಮೆಯ ಮಹತ್ವವೇನು, ಸರ್ವಶಕ್ತನ ಪರಾಕ್ರಮ ಎಂಥದು ಎಂಬುದನ್ನು ಧ್ಯಾನಿಸು. ಎರಡನೇದಾಗಿ, ನೀನು ವಿಶೇಷವಾದವನು ಎಂಬುದು ಸತ್ಯ. ವಿಶೇಷವಾದಂಥ ದೇವರು ತನ್ನ ಮಕ್ಕಳನ್ನು ವಿಶೇಷವುಳ್ಳವರಾಗಿಯೇ ಕರೆದಿದ್ದಾನೆ. ಮೂರನೇದಾಗಿ, ನಿನ್ನೊಂದಿಗೆ ದೇವ ಪ್ರಸನ್ನತೆ. ದೇವರ ಪ್ರಸನ್ನತೆ ಯಾವಾಗಲೂ ನಿನ್ನೊಂದಿಗೆ ಇರುವುದನ್ನು ಅರಿತುಕೋ. ನಾಲ್ಕನೇದಾಗಿ, ಗೆಲುವನ್ನು ಅಭ್ಯಾಸಿಸು. ಕರ್ತನು ನಿನ್ನ ಪ್ರಾಣಕ್ಕೆ ಬಲವಾಗಿರುವಾತನು. ಆದ್ದರಿಂದ ಏಳು, ಪ್ರಕಾಶಿಸು, ಸುಮ್ಮನಿರಬೇಡ. ಐದನೇದಾಗಿ, ಸತ್ಯವೇದ ವಾಕ್ಯಗಳನ್ನು ಅನುಸರಿಸು. ಸತ್ಯವೇದ ವಾಕ್ಯವು ನಿನ್ನ ಬಾಯಿಯನ್ನು ಬಿಟ್ಟು ಹೋಗದಿರಲಿ. ಹಗಲಿರುಳು ಅದನ್ನು ಧ್ಯಾನಿಸು. ಅದರಲ್ಲಿ ಬರೆದಿಟ್ಟಿರುವುದನ್ನು ನೆರವೇರಿಸಲು ಜಾಗ್ರತೆಯಿಂದಿರು. ಗೆಲುವು ನಿನ್ನದೇ. ದೇವರ ವಾಕ್ಯ.